ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ಸ್ಟಾರ್ ಫ್ರೂಟ್ ಅಥವಾ ದಾರೆ ಹುಳಿ ಅಂತ ಕರೀತಾರೆ. ಮಲೆನಾಡಿನ ಕಡೆ ಇದನ್ನು ಕರ್ಮದ್ಲ ಹಣ್ಣು ಅಂತಲೂ ಕರೀತಾರೆ. ಈ ದಾರೆ ಹುಳಿಯನ್ನು ಉಪಯೋಗಿಸಿ ನಾನಿವತ್ತು ಗೊಜ್ಜು ಮೆಣಸ್ಕಾಯನ್ನು ಮಾಡ್ತಾಯಿದ್ದೀನಿ, ಅಥವಾ ಕಾಯಿ ರಸ ಅಂತಲೂ ಹೇಳ್ತಾರೆ, ಗೊಜ್ಜು ಅಂತಲೂ ಹೇಳ್ತಾರೆ. ಈ ಮೆಣಸ್ಕಾಯನ್ನು ಅಥವಾ ಕಾಯಿ ರಸವನ್ನು ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಸ್ಟಾರ್ ಫ್ರೂಟ್ ಅಂದರೆ ದಾರೆ ಹುಳಿ ಅಥವಾ ಕರ್ಮದ್ಲ ಹಣ್ಣು ಅಂತ ಕರೀತಾರಲ್ಲ, ಅದು ನೋಡೋದಕ್ಕೆ ಈ ರೀತಿ ಇರುತ್ತೆ. ಅದರ ಆ ದಾರೆಯನ್ನು ತೆಗೆದು, ಅಂದರೆ ಅದನ್ನು ಕಟ್ ಮಾಡಿದ್ರೆ ಸ್ಟಾರ್ ನಕ್ಷತ್ರದ ಆಕಾರದಲ್ಲಿ ಅದು ಬರುತ್ತೆ. ಅದಕ್ಕೋಸ್ಕರ ಅದನ್ನು ಸ್ಟಾರ್ ಫ್ರೂಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ದಾರೆ ಹುಳಿ ಅಂತ ದಕ್ಷಿಣ ಕನ್ನಡ ಕರಾವಳಿ ಕಡೆಯಲ್ಲಿ ಕರೀತಾರೆ. ಅದನ್ನು ಕರ್ಮದ್ಲ ಹಣ್ಣು ಅಥವಾ ಕರ್ಮದ್ಲ ಕಾಯಿ ಅಂತ ಮಲೆನಾಡಿನ ಕಡೆಯಲ್ಲಿ ಕರೀತಾರೆ. ಇದನ್ನು ನೀವು ದಾರೆಯನ್ನೆಲ್ಲ ತೆಗೆದು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು, ಅಂದರೆ ತೆಳು ತೆಳುವಾಗಿ ಹೆಚ್ಚಿ ಇಟ್ಕೋಬೇಕು. ಆ ಆಕಾರ ಹಾಗೆ ಇರಬೇಕು, ನಕ್ಷತ್ರದ ಆಕಾರ ಇರುತ್ತಲ್ಲ ಅದು ಹಾಗೆ ಇರಬೇಕು. ಈಗ ಒಂದು ಪಾತ್ರೆಗೆ ಚೂರು ಮಾಡಿದಂತಹ ದಾರೆ ಹುಳಿಯನ್ನು ಹಾಕ್ಕೋಬೇಕು. ಅದರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಹಾಗೆ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಉಪ್ಪು, ಬೆಲ್ಲ, ಖಾರ, ಹುಳಿ ಎಲ್ಲನೂ ಈ ಗೊಜ್ಜಲ್ಲಿ ಇರುತ್ತೆ, ಈ ಕಾಯಿ ರಸದಲ್ಲಿ ಇರುತ್ತೆ ಅಥವಾ ಮೆಣಸ್ಕಾಯಲ್ಲಿ ಇರುತ್ತೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗ ಮಾಡಿದ್ದೀನಿ. ನೀವು ನಾರ್ಮಲ್ ನಿಮ್ಮ ಮನೆಗಳಲ್ಲಿ ಯಾವ ಬೆಲ್ಲವನ್ನು ಉಪಯೋಗ ಮಾಡ್ತೀರೋ ಅದನ್ನು ಹಾಕ್ಕೋಬೋದು. ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಆ ಭಾಗಗಳು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಅದನ್ನು ಬೇಯಿಸಬೇಕು. ಸಾಮಾನ್ಯವಾಗಿ ಮೆಣಸ್ಕಾಯಿ ಅಥವಾ ಕಾಯಿ ರಸವನ್ನು ನಾವು ಸ್ವಲ್ಪ ಹುಳಿ ಮತ್ತು ಸಿಹಿ ಎಲ್ಲವೂ ಇರುವಂತಹ ಒಂದು ತರಕಾರಿಯಿಂದ ಮಾಡ್ತೀವಿ. ಅಂದರೆ ಮಾವಿನಕಾಯಿಂದನೂ ಮಾಡ್ತೀವಿ, ಮಾವಿನ ಹಣ್ಣಿಂದನೂ ಮಾಡ್ತೀವಿ, ಹಾಗೆ ಪೈನಾಪಲ್ ಅನಾನಸಿಂದನೂ ಮಾಡ್ತೀವಿ, ಅಂಬಟೆಕಾಯಿ ಅಂತ ಕರೀತಾರೆ, ಅದರಿಂದನೂ ನಾವು ಮಾಡ್ತೀವಿ. ಈಗ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಸಮ ಪ್ರಮಾಣದಲ್ಲಿ ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಕೆಂಪಗಾಗುವವರೆಗೂ ಇದನ್ನು ಹುರಿಬೇಕು.
ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಚೆನ್ನಾಗಿ ಕೆಂಪಗಾಗುವವರೆಗೂ ಹುರಿದ ಮೇಲೆ ಅದಕ್ಕೆ ಬಿಳಿ ಎಳ್ಳನ್ನು ಸೇರಿಸ್ಕೋಬೇಕು. ಬಿಳಿ ಎಳ್ಳು ಇಲ್ಲದೇ ಇದ್ದರೆ ಕಪ್ಪು ಎಳ್ಳನ್ನು ಕೂಡ ಸೇರಿಸ್ಕೋಬೋದು. ಬಿಳಿ ಎಳ್ಳು ಹಾಕೋದ್ರಿಂದ ಗೊಜ್ಜಿನ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಮೆಣಸ್ಕಾಯಿಯ ಕಲರ್ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನಾನು ಮೆಣಸನ್ನು ಹಾಕಿದ್ದೀನಿ, ಇಡೀ ಕೆಂಪು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನೀವು ಖಾರ ಬೇಕು, ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂತಂದರೆ ಖಾರದ ಗುಂಟೂರು ಮೆಣಸನ್ನು ಕೂಡ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಅದನ್ನು ಸೇರಿಸಿ ಒಂದು ಸಲ ಹುರಿಬೇಕು. ಅಂದರೆ ಮೆಣಸಿನಕಾಯಿ ಸ್ವಲ್ಪ ಉಬ್ಬಿ ಬರಬೇಕು, ಅಲ್ಲಿವರೆಗೆ ಅದನ್ನು ಹುರಿಬೇಕು. ಆಮೇಲೆ ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಅದನ್ನು ಕೂಡ ಬಿಸಿ ಮಾಡಿ ತಣಿಯೋದಕ್ಕೆ ಬಿಡಬೇಕು. ನಂತರ ಅದನ್ನು ರುಬ್ಬಿ ನುಣ್ಣಗೆ ಪೇಸ್ಟನ್ನು ಮಾಡ್ಕೋಬೇಕು. ಧಾರೆ ಹುಳಿ ಆಲ್ರೆಡಿ ಹುಳಿ ಇರುತ್ತೆ, ಆದರೆ ನಾವು ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಸಾಲೆಯನ್ನು ನಾನು ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ಬೇಯುತ್ತಿರುವಂತಹ ಮಿಶ್ರಣಕ್ಕೆ ಸೇರಿಸಬೇಕು. ಸ್ವಲ್ಪ ನೀರನ್ನು ಕೂಡ ಹಾಕ್ಕೋಬೇಕು, ಯಾಕೆಂದರೆ ಉದ್ದಿನಬೇಳೆ ಕಡಲೆಬೇಳೆ ಇರೋದ್ರಿಂದ ಕುದೀತಾ ಬಂದಾಗೆ ಅದು ಮಂದ ಆಗುತ್ತೆ, ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿ, ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿಯಾಗೇನು ಇರೋದಿಲ್ಲ ಮೆಣಸ್ಕಾಯಿ, ತುಂಬ ನೀರಾಗೂ ಇರೋದಿಲ್ಲ, ಸಾಂಬಾರಿನ ಹದಕ್ಕೆ ಇರುತ್ತೆ. ಆ ಹದಕ್ಕೆ ನೀರನ್ನು ಹಾಕ್ಕೊಂಡು ಉಪ್ಪನ್ನು ಒಂದು ಸಲ ಚೆಕ್ ಮಾಡಿ, ಉಪ್ಪು ಬೇಕು ಅನಿಸಿದ್ರೆ ಎಕ್ಸ್ಟ್ರಾ ಉಪ್ಪನ್ನು ನೀವು ಹಾಕ್ಕೋಬೋದು. ಉಪ್ಪನ್ನು ಚೆಕ್ ಮಾಡಿ ಉಪ್ಪು ಬೇಕು ಅನಿಸಿದ್ರೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಇದು ಕುದಿಬೇಕು. ಇದು ಚೆನ್ನಾಗಿ ಕುದಿಸೋದ್ರಿಂದ ಒಂದೆರಡು ದಿನಗಳವರೆಗೆ, 3 ದಿನಗಳವರೆಗೆ ಇದನ್ನು ಇಟ್ಕೊಂಡು ತಿನ್ಕೋಬೋದು. ಅದಕ್ಕೋಸ್ಕರ ಚೆನ್ನಾಗಿ ಇದು ಕುದಿಬೇಕು. ನಂತರ ಕೊನೆಯಲ್ಲಿ ಸಾಸಿವೆ, ಉದ್ದಿನಬೇಳೆ, ಇಂಗು ಮತ್ತು ಕರಿಬೇವಿನ ಒಗ್ಗರಣೆಯನ್ನು ಹಾಕಿದರೆ ತುಂಬ ರುಚಿಯಾದಂತಹ ಹುಳಿ, ಖಾರ, ಸಿಹಿ ಮಿಶ್ರಿತವಾದಂತಹ ಮೆಣಸ್ಕಾಯಿ ಅಥವಾ ಕಾಯಿ ರಸ ರೆಡಿ. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ, ಶೇರ್ ಮಾಡಿ. Thank you.